ಸ್ನೇಹಿತರೆ, ಈ ವಾಟರ್ ಮ್ಯಾನಿಫೆಸ್ಟೇಷನಿಂದ ನಿಮ್ಮ ಲೈಫು ಖಂಡಿತ ಬದಲಾಗುತ್ತೆ ಅಂತ ನಾನು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತಾ ಇದ್ದೀನಿ. Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power With Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ಮಂತ್ರವಿದ್ಯೆಗಳು, ತಂತ್ರವಿದ್ಯೆಗಳ ಬಗ್ಗೆನೂ ನಾವು ಮಾತಾಡ್ತೀವಿ. ಈ ಟಾಪಿಕ್ಗಳ ಬಗ್ಗೆ ನಿಮಗೆ ಇಷ್ಟ ಇದ್ದರೆ, ಇಂಟ್ರೆಸ್ಟ್ ಇದ್ದರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತಿ. ನಾವು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಇವತ್ತು ನಾವು ಮಾತಾಡ್ತಾ ಇರೋ ವಿಶೇಷ ಟೆಕ್ನಿಕ್ ಯಾವುದು ನೀವು ತಮ್ನೈಲಲ್ಲಿ ನೋಡಿರ್ಬೋದು, ಇದು Water Manifestation. ಏನಿದು Water Manifestation ಅಂದರೆ? ಸ್ನೇಹಿತರೆ, ನೀವು ಅನ್ಕೋಬೋದು ನೀರಿಂದ ನಾವು ಆಸೆ ಪಟ್ಟಿದ್ದೆಲ್ಲ ಸಿಗುತ್ತಾ? ಆಸ್ತಿ, ಅಂತಸ್ತು, ಆರೋಗ್ಯ, ರಿಲೇಷನ್ಶಿಪ್ಪು ಎಲ್ಲ ಕೂಡ ನೀರಿಂದ ನಾವು ಪಡಿಬೋದಾ? ಖಂಡಿತ. ನೀವು ಆಸೆ ಪಟ್ಟಿದ್ದು, ನಿಮ್ಮ ಜೀವನದಲ್ಲಿ ನೀವು ಕೇಳಿದ್ದು, ನೀವು ಬಯಸಿದ್ದು ಎಲ್ಲವನ್ನು ನಾವು ಈ ನೀರಿಂದ ಮ್ಯಾನಿಫೆಸ್ಟ್ ಮಾಡ್ಬೋದು ತುಂಬ ಸುಲಭವಾಗಿ. ಹೇಗೆ ಅಂತಂದರೆ, ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಬಾಡಿನಲ್ಲಿ ಎಪ್ಪತ್ತು ಪರ್ಸೆಂಟ್ ನೀರಿದೆ. ನೀರಿನ ಅಂಶನೇ ಇರೋದ್ರಿಂದ ನಮ್ಮ ಜೀವನದಲ್ಲಿ ನಾವು ಯಾವಾಗಲೂ ಅನ್ಕೋತಾ ಇರೋದು ಹಾಗೇ ನಡೀತಾ ಹೋಗುತ್ತೆ. ನಾವು ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಗೆ ಗೊತ್ತಿಲ್ಲದೇ ಕೆಲವೊಂದು ವಿಷಯಗಳನ್ನ ಅಂದ್ಕೊಂಡು ಅದು ರಿಯಾಲಿಟಿಗೆ ಬಂದಿರೋದು ತುಂಬ ಜನಕ್ಕೆ ಅನುಭವಕ್ಕೆ ಬಂದಿರ್ಬೋದು. ಅದರಿಂದ ನಾವು ಒಳ್ಳೆಯದನ್ನೇ ಕೇಳ್ಕೋಬೇಕು. ಈಗ ದೊಡ್ಡವ್ರು ಹೇಳ್ತಾರೆ, ಎಕ್ಸಾಂಪಲ್ಗೆ, ನೀವು ಊಟ ಮಾಡಬೇಕಾದ್ರೆ ಅಳ್ಬೇಡ, ಊಟ ಮಾಡ್ಬೇಕಾದ್ರೆ ಕಣ್ಣೀರು ಹಾಕ್ಬೇಡ, ಯೋಚನೆ ಮಾಡಬೇಡ, ಕೊರಗಬೇಡ, ಸೊರಗಬೇಡ ಅಂತ ಬೈತಿರ್ತಾರೆ ಅಲ್ವಾ? ಯಾಕೆ ಹೇಳಿ? ಊಟ ಮಾಡಬೇಕಾದ್ರೆ ಊಟದಲ್ಲಿ ನೀರಿನಂಶ ಇರುತ್ತೆ, ಕುಡಿಯೋ ನೀರಲ್ಲಿ ನೀರಿನಂಶ ಇರುತ್ತೆ, ನಮ್ಮ ಬಾಡಿನಲ್ಲಿ ನೀರಿನಂಶ ಇರುತ್ತೆ. ಅದರಿಂದ ನಾವು ಏನೇ ಹೇಳಿದ್ರು ಅದು ಬೇಗನೆ ಅದನ್ನು ಆಕರ್ಷಣೆ ಮಾಡಿಬಿಡುತ್ತೆ. ಅದಕ್ಕೋಸ್ಕರ ನಮ್ಮ ಜೀವನದಲ್ಲಿ ಅದೇ ಥರ ನಡೆದೋಗುತ್ತೆ ಅನ್ನೋ ಭಯಕ್ಕೋಸ್ಕರ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಹಿರಿಯರು ಊಟ ಮಾಡ್ಬೇಕಾದ್ರೆ ಮಾತಾಡಬೇಡಿ, ಅಳ್ಬೇಡಿ ಅಂತ ಹೇಳ್ತಾ ಇರ್ತಾರೆ. ನಾನು ಹೇಳುವಂಥ ಈ ಟೆಕ್ನಿಕ್ಕಿಂದ ನೀವು ಒಂದು ಗ್ಲಾಸ್ ನೀರಿನಿಂದ ನಿಮ್ಮ ಲೈಫನ್ನು ಬದಲಾಯಿಸ್ಕೋಬೋದು. ಹೇಗೆ ಅಂತಂದರೆ, ನೀವು ವಿಡಿಯೋ ಕೊನೆವರೆಗೂ ನೋಡಿ, ನಾನು ಈ ಟೆಕ್ನಿಕ್ ಬಗ್ಗೆ ವಿಶೇಷವಾಗಿ ಟೆ ಮಾಹಿತಿಗಳನ್ನು ಕೊಡ್ತಾ ಹೋಗ್ತೀನಿ. ನಿಮ್ಮ ಲೈಫನ್ನು ನೀವು ಬದಲಾಯಿಸ್ಕೋಬೋದು. ನೀರು, ಈ ನೀರಿನಿಂದ ನಮ್ಮ ಜೀವನನ ಬದಲಾಯಿಸ್ಕೋಬೋದು. ಹೇಗೆ ಅಂದರೆ, ನಾವು ಏನನ್ನು ಪದೇ ಪದೇ ಹೇಳ್ತೀವಿ ಅದೇ ನಮ್ಮ ಲೈಫಲ್ಲಿ ಆಗುತ್ತೆ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸರಿನಾ? ಹಾಗೆಯೇ ನಮ್ಮ ಪದೇ ಪದೇ ಹೇಳಿ, ಈಗ ನೀನು ಈ ನೀರಿಗೆ ನಾನು ಒಳ್ಳೆಯದನ್ನೇ ಹೇಳ್ತಾ ಹೋದರೆ ಅದು ಒಳ್ಳೆಯದನ್ನೇ ತಗೊಳುತ್ತೆ. ಜಪಾನ್ನ ಒಬ್ಬರು ವಿಜ್ಞಾನಿ ಡಾಕ್ಟರ್ ಇಮೋಟೋ ಅನ್ನೋ ವ್ಯಕ್ತಿ ಹೇಳಿದರು, ನೀರು ನಮ್ಮ ಭಾವನೆಗಳನ್ನು, ನಮ್ಮ ಮಾತನ್ನು ಆಕರ್ಷಣೆ ಮಾಡುತ್ತೆ. ಇದನ್ನು ನಾವು ಕುಡಿದಾಗ ನಮ್ಮ ಲೈಫು ಕೂಡ ಅದೇ ರೀತಿಯಲ್ಲಿ ಬದಲಾಗ್ತಾ ಹೋಗುತ್ತೆ, ಈ ಪ್ರಪಂಚಕ್ಕೆ ಅದು ಗೋಚರವಾಗುತ್ತೆ ಅಂತ ಹೇಳಿದರು. ಯಾಕೆಂದರೆ ಈ ನೀರಿನಿಂದ ನಮ್ಮ ಲೈಫನ್ನು ಬದಲಾಯಿಸುವಂಥ ಶಕ್ತಿ ಇದೆ. ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಏನು ಅಂದರೆ, ನಾವು ಡೈಲಿ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಅರ್ಚಕರು ತೀರ್ಥ ಕೊಡ್ತಾರೆ ಗೊತ್ತಾ? ದೇವಸ್ಥಾನದಲ್ಲಿ ಅರ್ಚಕರು ಎರಡೆರಡು ಡ್ರಾಪ್ ತೀರ್ಥ ಕೊಡ್ತಾರೆ. ನಾವು ತೀರ್ಥನ ಏನು ಮಾಡ್ತೀವಿ, ಕಣ್ಗೊತ್ಕೊಂಡು ಕುಡಿತೀವಿ. ಕುಡಿದಾಗ ಅದೊಂದು ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಪ್ರಾಬ್ಲಮ್ ಆದರೆ ಹಿಂಗೆ ತೀರ್ಥ ಪ್ರೋಕ್ಷಣೆ ಮಾಡ್ತಾರೆ, ತೀರ್ಥನ ಕುಡಿಸ್ತಾರೆ. ಆ ನೀರಿಗೆ ಯಾಕಷ್ಟು ಪವರ್ ಇರುತ್ತೆ ಅಂದರೆ, ಆ ನೀರಿಗೆ ಅರ್ಚಕರು ಮಂತ್ರಗಳನ್ನು ಹಾಕಿರ್ತಾರೆ. ಅದು ಪೂಜೆ ಮಾಡ್ಬೇಕಾದ್ರೆ ಅದಕ್ಕೆ ಮಂತ್ರಗಳನ್ನು ಹೇಳಿರ್ತಾರೆ, ಅದು ಅದನ್ನೆಲ್ಲ ತಗೊಂಡಿರುತ್ತೆ. ಅದರಿಂದ ನಮಗೆ ಅದು ತುಂಬ ಒಳ್ಳೆಯದನ್ನು ಮಾಡುತ್ತೆ. ನೀರಿನ ಜೊತೆಲಿ ನಾವು ಬಾಂಧವ್ಯನ ಬೆಳೆಸ್ಕೋಬೇಕು. ಹೇಗೆ ಅಂದರೆ, ಈಗ ನಾನು ಹೇಳ್ತೀನಿ ಕೇಳಿ. ನಾನು ಈ ನೀರಿನ ಜೊತೆ ನಾನು ಮಾತಾಡ್ತೀನಿ, ನೀವೇ ಕೇಳಿ. Thank you universe, ನಾನು ತುಂಬ ಹ್ಯಾಪಿಯಾಗಿದ್ದೀನಿ, ನಾನು ತುಂಬ ಬ್ಯೂಟಿಫುಲ್ ಆಗಿದ್ದೀನಿ, ನಾನು ಆಸೆ ಪಟ್ಟವ್ರ ಜೊತೆ ನಾನು ಮದುವೆ ಆಗಿದ್ದೀನಿ, ನನ್ನ ಗಂಡನ ಜೊತೆ ನಾನು ಚೆನ್ನಾಗಿದ್ದೀನಿ, ನನ್ನ ಲೈಫಲ್ಲಿ ನಾನು ಆಕ ಆಸೆ ಪಟ್ಟಿದ್ದೆಲ್ಲ ಸಿಗ್ತಾಯಿದೆ, ತುಂಬ ದುಡ್ಡು ನನ್ನ ಜೀವನದಲ್ಲಿ ಬರ್ತಾಯಿದೆ, ಪ್ರತಿದಿನ ಪ್ರತಿ ಕ್ಷಣ ನಾನು ದುಡ್ಡನ್ನು ಆಕರ್ಷಣೆ ಮಾಡ್ತಾಯಿದ್ದೀನಿ, ಪ್ರತಿ ತಿಂಗಳು ನನಗೆ ಅನ್ಎಕ್ಸ್ಪೆಕ್ಟೆಡ್ ಮನಿ ಸಿಗ್ತಾಯಿದೆ ಅಂತ ನಾನು ಈ ನೀರಿಗೆ ಹೇಳ್ತಾ ಇದ್ದರೆ ಈ ನೀರು ಅದನ್ನು ತಗೊಳುತ್ತೆ. ಇದನ್ನು ನಾನು ಕುಡಿದಾಗ ಅದು ಕೂಡ ನನ್ನ ಲೈಫಲ್ಲಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ನಾನು ಈ ನೀರಿಗೆ ಬರೀ ಕೆಟ್ಟದನ್ನೇ ಹೇಳ್ತಾ ಇದ್ರೆ, ಅಯ್ಯೋ ನನ್ನ ಜೀವನ ಹಿಂಗಾಗೋಯ್ತು, ನನ್ನ ಜೀವನ ಹಿಂಗಾಗೋಯ್ತು, ನನ್ನ ಗಂಡ ಸರಿಯಾಗಿ ನೋಡ್ಕೊಳ್ಳಲ್ಲ, ನನ್ನ ಮಕ್ಕಳು ಸರಿಯಾಗಿಲ್ಲ, ನಾನು ತುಂಬ ಕಷ್ಟಪಡ್ತಾ ಇದ್ದೀನಿ, ಜೀವನದಲ್ಲಿ ತುಂಬ ನರಕ ಆಗ್ತಾಯಿದೆ ಅಂತ ನಾನು ಹೇಳ್ಕೊಂಡು ಏನಾದರೂ ರೋಧಿಸ್ಕೊಂಡು ಏನಾದರೂ ಕುಡಿದ್ರೆ ನನ್ನ ಲೈಫಲ್ಲಿ ಏನಾಗುತ್ತೆ, ಅದೇ ನಡೆಯುತ್ತೆ. ಅದರಿಂದ ಏನು ಮಾಡಬೇಕು, ನೀವು ಈ ನೀರಿಗೆ ಏನೇನು ಹೇಳ್ತೀರೋ ಅದನ್ನು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು ಆ್ಯಕ್ಟಿವೇಟ್ ಮಾಡ್ತಾ ಇರುತ್ತೆ, ಅಟ್ರಾಕ್ಷನ್ ಮಾಡ್ತಾ ಇರುತ್ತೆ. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅದನ್ನೆಲ್ಲ ತಗೋತಾ ಇರುತ್ತೆ. ಆಗ ಅದು ನಿಮ್ಮ ನಿಮಗೆ ಗೊತ್ತಿಲ್ದಂಗೆ ನಿಮ್ಮ ಲೈಫಲ್ಲಿ ಅದು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ನಿಮ್ಮ ಲೈಫಲ್ಲಿ ಏನೇ ನಡಿಬೇಕು ಅಂದರೂ ಈ ಪುಟ್ಟ ಮಗು ಥರ ಕೇಳೋವಂಥ ಈ ನೀರು ನಮ್ಮ ಸಬ್ಕಾನ್ಷಿಯಸ್ ಮೈಂಡು ಎರಡೂ ಕೂಡ ಒಟ್ಟಿಗೆ ಕೆಲಸ ಮಾಡ್ತವೆ. ಅದರಿಂದ ಏನು ಮಾಡಬೇಕು, ಯಾವಾಗಲೂ ಪಾಸಿಟಿವ್ ಆಗಿ ಹೇಳ್ತಾ ಇರಬೇಕು. ಈ ನೀರಿಗೆ ಯಾವಾಗಲೂ ಪಾಸಿಟಿವ್ ಆಗಿ ಅಫರ್ಮೇಷನ್ ಹೇಳಿ, ಪಾಸಿಟಿವ್ ಆಗಿ ನೀವು ಮಾತಾಡಿ. ಈ ನೀರಿನ ಜೊತೆಲಿ ನಿಮ್ಮ ರಿಲೇಷನ್ಶಿಪ್ನ ಗಟ್ಟಿ ಮಾಡ್ಕೊಳ್ಳಿ. ಗಾಜಿನ ಲೋಟನೇ ತಗೋಬೇಕು. ಗಾಜಿನ ಲೋಟದಲ್ಲಿ ನೀರನ್ನು ತುಂಬಿಸ್ಬಿಟ್ಟು ಮೇಲೆ ಏನಾದ್ರು ಮುಚ್ಚಿಬಿಟ್ಟು ನೀವು ಮಲ್ಕೊಳ್ಳೋ ಜಾಗದಲ್ಲಿ ಇದನ್ನು ಇಟ್ಕೊಳ್ಳಿ. ಬೆಳಗ್ಗೆ ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಈ ನೀರಿನ ಜೊತೆ ಮಾತಾಡಿ ನೀರನ್ನು ಕುಡೀರಿ. ಬ್ರಷ್ ಮಾಡಿಬಿಟ್ಟು ಬಂದು ಈ ನೀರನ್ನು ಕುಡೀರಿ. ಹೇಳಿ ಇದ್ರ ಜೊತೆಲಿ ನಿಮ್ಮ ಫೀಲಿಂಗ್ಸು, ನಿಮ್ಮ ಭಾವನೆ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ, ನಿಮ್ಮ ಆರೋಗ್ಯದ ಬಗ್ಗೆ, ನಿಮಗೆ ನಿಮ್ಮ ಲೈಫಲ್ಲಿ ಏನೇನು ಅಗತ್ಯ ಇದೆ, ಏನೇನು ಅವಶ್ಯಕತೆ ಇದೆ ಎಲ್ಲವನ್ನ ಈ ನೀರ ಹತ್ರ ಹೇಳಿ. ಅದು ಆಗಿದೆ ಅಂತೇಳಿ ನೀವು ಈ ನೀರ ಹತ್ರ ಮಾತಾಡಿ, ನೀವು ಬ್ರಹ್ಮಾಂಡಕ್ಕೆ thank you ಹೇಳಿ. ಇದನ್ನೆಲ್ಲ ನಿಮ್ಗೆ ತುಂಬ ಪ್ರೀತಿಯಿಂದ ಸುಲಭವಾಗಿ ಕೊಡ್ತಾ ಇರೋದು ಆ ಯೂನಿವರ್ಸು. Thank you universe, ನನಗಿದೆಲ್ಲ ಸಿಕ್ಕಿದ್ದಕ್ಕೆ thank you universe, ನಾನು ತುಂಬ ಹ್ಯಾಪಿಯಾಗಿದ್ದೀನಿ, ತುಂಬ ಖುಷಿಯಾಗಿದ್ದೀನಿ ಅಂತ ಹೇಳ್ಕೊಂಡು ಗ್ರ್ಯಾಟಿಟ್ಯೂಡ್ ತೋರಿಸಿ ಪ್ರೀತಿಯಿಂದ, ಹ್ಯಾಪಿನೆಸ್ಸಿಂದ ಇದನ್ನು ನೀವು ಕುಡಿತಾ ಬನ್ನಿ. ಜೊತೆಗೆ ಮಲ್ಕೊಳ್ಳೋಕ್ಕೂ ಮುಂಚೆ ಒಂದ್ಸಲ ಈ ಅಫರ್ಮೇಷನ್ನ ಹೇಳಿಬಿಟ್ಟು ನೀರು ಕುಡೀರಿ. ಇದ್ರ ಜೊತೆಗೆ ಏನು ಮಾಡಬೇಕು, ನಿಮಗೆ ಪ್ರತಿದಿನ ಇದನ್ನು ಅಫರ್ಮೇಷನ್ ಹೇಳಿ ಕುಡಿಯೋಕ್ಕಾಗಲ್ಲ ಅಂದರೆ ನೀವೇನು ಮಾಡಬೇಕು, ಈ ರೀತಿ ಒಂದು ಪೇಪರ್ನಲ್ಲಿ ಅದನ್ನು ಬರೀರಿ. ನಿಮ್ಮ ಅಫರ್ಮೇಷನ್ನ ಈ ರೀತಿ ಒಂದು ಪೇಪರ್ನಲ್ಲಿ ಬರೆದುಬಿಟ್ಟು ನೀವು ನಾನು ತುಂಬ ಹ್ಯಾಪಿಯಾಗಿದ್ದೀನಿ, I am rich, I am strong, I am succeed, I am money maker, ನಾನು ದುಡ್ಡನ್ನು ಆಕರ್ಷಣೆ ಮಾಡ್ತೀನಿ, ನಾನು ತುಂಬ ಶ್ರೀಮಂತೆ, ನಾನು ರಿಚ್ಚು, ನಾನು ಶ್ರೀಮಂತೆ, ನಾನು ಹ್ಯಾಪಿಯಾಗಿದ್ದೀನಿ, ಆ ರೀತಿಯಲ್ಲಿ ಇದನ್ನು ನೀವು ಇದನ್ನು ಬರೆದ್ಬಿಟ್ಟು ಏನು ಮಾಡ್ತೀರಾ, ಇದನ್ನು ಹೀಗೆ ಇದ್ರ ಜೊತೆ ಈ ಲೋಟಕ್ಕೆ ನೀವು ಅಂಟಿಸ್ಬೇಕು. ಈ ಲೋಟಕ್ಕೆ ಹೀಗೆ ಅಂಟಿಸ್ಬಿಟ್ಟು ಇದರಲ್ಲಿ ಈ ನೀರನ್ನು ಹಾಕಿ ಹತ್ತು ನಿಮಿಷ ಬಿಟ್ಟು ಆಮೇಲೆ ಆ ನೀರನ್ನು ಕುಡಿಬೇಕು, ಸರಿನಾ? ಇದೇ ಅಫರ್ಮೇಷನ್ನ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಂಡು ಅದೇ ಫೀಲಲ್ಲಿ ನೀವು ಕುಡೀರಿ.
ಬಾಯಲ್ಲಿ ಹೇಳೋಕ್ಕಾಗಲಿಲ್ಲ ಅಂದರೆ ಇದನ್ನು ಕುಡೀರಿ. ಇಲ್ಲ ಅಂತಂದರೆ ಇದ್ರ ಮೇಲೆ ಬರೆದ್ಬಿಟ್ಟು ಇದನ್ನು ಹೀಗೆ ಲೋಟನ ಹೀಗೆ ಇದ್ರ ಮೇಲೆ ಇಟ್ಟು ಅದನ್ನು ಚಾರ್ಜ್ ಮಾಡೋಕ್ಕೆ ಬಿಟ್ಬಿಡಿ. ಹತ್ತು ನಿಮಿಷ ಆದರೆ ಅದೇ ಚಾರ್ಜ್ ಆಗುತ್ತೆ. ಆಮೇಲೆ ನೀವು ಅದೇ ಫೀಲಲ್ಲಿ ಈ ನೀರನ್ನು ನೀವು ಕುಡಿಬೋದು. ಸ್ನೇಹಿತರೆ, ಈ ಎರಡು ಕೆಲಸವನ್ನು ನೀವು ಮಾಡಿ ಇದನ್ನು ಕನಿಷ್ಠ ಪಕ್ಷ ಇಪ್ಪತ್ತೊಂದು ದಿನದವರೆಗಾದರೂ ನೀವು ಮಾಡಲೇಬೇಕು. ನಿಮ್ಮ ಲೈಫಲ್ಲಿ ಆಟೋಮೆಟಿಕ್ಕಾಗಿ ಯಾವ ರೀತಿ ಚೇಂಜಸ್ ಆಗುತ್ತೆ ಅನ್ನೋದನ್ನ ನೀವೇ ನೋಡ್ಬೋದು. ಫ್ರೆಂಡ್ಸ್, ಈ ವಾಟರ್ ಮ್ಯಾನಿಫೆಸ್ಟೇಷನ್ಗೆ ನೀವು ಗಾಜಿನ ಲೋಟನೇ ತಗೋಬೇಕು, ಇಲ್ಲ ಅಂದರೆ ತಾಮ್ರದ ಲೋಟ ತಗೊಳ್ಳಿ. ತಾಮ್ರದ ಚೊಂಬು ಅಥವಾ ಗಾಜಿನ ಲೋಟ ಮಾತ್ರನೇ ತಗೋಬೇಕು. ಸ್ಟೀಲ್ದು ಮತ್ತು ಪ್ಲಾಸ್ಟಿಕ್ ಅಂತೂ ತಗೊಳಕ್ಕೆ ಹೋಗಬೇಡಿ, ಅದರಿಂದ ಏನೂ ಉಪಯೋಗ ಇಲ್ಲ, ಸರಿನಾ? ನೀವು ಲೈಫ್ ಡೈಲಿ ಇದನ್ನು ಹೊರಗಡೆ ಎಲ್ಲರೂ ಹೋಗ್ಬೇಕಾದ್ರೆ ನೀರು ಕುಡಿಬೇಕು ಅಂತಂದರೆ ಮಾತ್ರ ಒಂದು ಪ್ಲಾಸ್ಟಿಕ್ ಬಾಟಲ್ನಲ್ಲಿ ನೀವು ಅಫರ್ಮೇಷನ್ನ ಬರೆದು ಅದಕ್ಕೆ ಅಂಟಿಸ್ಬಿಟ್ಟು ಆಮೇಲೆ ನೀವು ಆ ನೀರನ್ನು ಪ್ರತಿನಿತ್ಯ ಸೇವನೆ ಮಾಡ್ಬೋದು, ಸರಿನಾ? ಮನೇಲಿದ್ದಾಗ ಅಂತೂ ನೀವು ಅಫರ್ಮೇಷನ್ ಮಾಡಬೇಕಾದ್ರೆ ಖಂಡಿತ ಬರೀ ಗಾಜಿನ ಲೋಟ ಮಾತ್ರನೇ ಯೂಸ್ ಮಾಡಿ. ಜೊತೆಗೆ ಇದ್ರ ಮೇಲೆ ಯಾವುದೇ ಥರದ ಚಿತ್ರಗಳು ಇರಬಾರ್ದು, ಸರಿನಾ? ಯಾವುದೇ ಥರದ ಡ್ರಾಯಿಂಗ್ಗಳು, ಚಿತ್ರಗಳು ಏನೂ ಇರಬಾರ್ದು, ಪ್ಲೇನ್ ಗ್ಲಾಸ್ ಆಗಿರಬೇಕು. ಸ್ನೇಹಿತರೆ, ಈ ವಾಟರ್ ಮ್ಯಾನಿಫೆಸ್ಟೇಷನಿಂದ ನಿಮ್ಮ ಲೈಫು ಖಂಡಿತ ಬದಲಾಗುತ್ತೆ ಅಂತ ನಾನು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತಾ ಇದ್ದೀನಿ. ನೀವು ಈ ವಿಡಿಯೋ ನೋಡಿ ನಿಮ್ಮ ಲೈಫನ್ನು ನೀವು ಬದಲಾಯಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ, ಸರಿನಾ? ಯಾವುದಕ್ಕೂ ನೀವು ಅಯ್ಯೋ ಇಷ್ಟು ದಿನ ಮಾಡಬೇಕಾ, ಇಷ್ಟೆಲ್ಲ ಮಾಡಬೇಕಾ ಅಂತ ನೀವೇನಾದರೂ ನೆಗ್ಲಿಜೆನ್ಸ್ ತೋರಿಸಿದ್ರೆ ನಮ್ಮ ಲೈಫು ಚೇಂಜ್ ಆಗಲ್ಲ, ಇದೇ ಥರ ಕಂಟಿನ್ಯೂ ಆಗುತ್ತೆ ಲೈಫ್ ಲಾಂಗು. ಇದೇ ಥರ ನಾನು ಕಷ್ಟಪಟ್ಟು ಸಿಕ್ಕಲ್ಲ, ನಾನು ಕಷ್ಟಪಟ್ಟಿದ್ದು ಆಗಲ್ಲ, ನಾನು ಏನು ಮಾಡೋದು ಸಕ್ಸಸ್ ಸಿಗಲ್ಲ ಅಂತ ಬರೀ ಬೈಕೊಂಡು ನಮ್ಮ ಪರಿಸ್ಥಿತಿನ ಬೈಕೊಂಡು ನಾವು ಹೋಗೋ ಬದಲು ನೀವು ನಿಮ್ಮ ಲೈಫ್ ಜೊತೆಗೆ ನೀವು ಕಷ್ಟಪಟ್ಟು ಮಾಡೋವಂಥ ಕೆಲವು ಕೆಲಸಗಳ ಜೊತೆಗೆ ನೀವು ಈ ಸಣ್ಣ ಪುಟ್ಟ ಟೆಕ್ನಿಕ್ಗಳನ್ನು ನೀವು ಪ್ರಯತ್ನ ಮಾಡಲೇಬೇಕು. ನೀವು ಇದ್ರ ಜೊತೆಗೆ ಮಿರರ್ ಅಫರ್ಮೇಷನ್ನು ಮಾಡಿ ತುಂಬ ಒಳ್ಳೆಯದು. ಮಿರರ್ ಅಫರ್ಮೇಷನ್ನು ಕನ್ನಡಿ ನೋಡಿಕೊಂಡು ನಮ್ಮ ಭಾವನೆಗಳನ್ನ, ನಮ್ಮ ಜೀವನನ ನಾವು ಯಾವ ರೀತಿ ಬದಲಾಯಿಸ್ಕೋಬೇಕು, ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕೂಡ ನಾನು ವಿಡಿಯೋ ಮಾಡಿದ್ದೀನಿ. ನೀವು ಮಿರರ್ ಅಫರ್ಮೇಷನ್ ಮಾಡಿ, ಈ ವಾಟರ್ ಅಫರ್ಮೇಷನ್ ಮಾಡಿ, manifestation ಮಾಡಿ, ನಿಮ್ಮ ಲೈಫನ್ನು ನೀವು ಬದಲಾಯಿಸ್ಕೊಳ್ಳಿ. ಈಗಲೂ ಕೂಡ ಸ್ನೇಹಿತರೆ ಹೇಳ್ತೀನಿ, ನಾನು ಪ್ರತಿನಿತ್ಯ ವಿಡಿಯೋ ಮಾಡೋಕ್ಕೂ ಮುಂಚೆನೇ ಈ ವಾಟರ್ manifestation ಮಾಡಿನೇ ಮಾಡೋದು, ಗೊತ್ತಾಯ್ತಾ? ನನಗೆ ನಂಬಿಕೆ ಇದೆ, ನನ್ನ ಲೈಫು ಚೇಂಜ್ ಆಗುತ್ತೆ, ನಾನು ಇನ್ನೂ ಚೆನ್ನಾಗಿ ಬದುಕ್ತೀನಿ, ಬಾಳ್ತೀನಿ. ನನಗೂ ಕೂಡ ಕೆಲವೊಂದು ನಂಬಿಕೆಗಳಿವೆ, ನನಗೂ ಕೂಡ ಕೆಲವೊಂದು ಗುರಿಗಳಿವೆ. ನಿಮ್ಮ ಹಾಗೆ ನಾನು ಕೂಡ ಗುರಿ ಇಟ್ಕೊಂಡಿದ್ದೀನಿ. ಖಂಡಿತ ಸ್ನೇಹಿತರೆ, ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿ ಕೊಡ್ತೀನಿ, ಅದು ನಡೆದೇ ನಡೆಯುತ್ತೆ, ಸರಿನಾ? ನೀವು ಈ ವಾಟರ್ ಮ್ಯಾನಿಫೆಸ್ಟೇಷನು, ಮಿರರ್ ಅಫರ್ಮೇಷನ್ನು ಪ್ರತಿಯೊಂದನ್ನು ನೀವು ಮಾಡಿ, ಎರಡನ್ನೂ ಮಾಡಿ. ನನಗೆ ನಿಮ್ಮ ಅನುಭವನ ವಿಡಿಯೋಗಳಿಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೇಕು, ಸರಿನಾ? ನಿಮಗೇನಾದರೂ ಡೌಟ್ಸ್ ಇತ್ತಾ ಅದನ್ನು ಕೂಡ ನನಗೆ ತಿಳಿಸಿ. ಯಾವುದಾದ್ರೂ ವಿಷಯದ ಬಗ್ಗೆ ನಿಮಗೆ ತಿಳ್ಕೊಬೇಕು ಅಂತ ಅನಿಸಿದ್ರೆ ಖಂಡಿತ ನನಗೆ ಕಾಮೆಂಟ್ ಮಾಡಿ, ಆ ವಿಷಯದ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ. ಜೊತೆಗೆ ಸ್ನೇಹಿತರೆ, ಇದೇ ಥರದ ಸ್ಪಿರಿಚುಯಾಲಿಟಿ manifestation ಟೆಕ್ನಿಕ್ಗಳಿಗೋಸ್ಕರ ನನ್ನ ಯೂಟ್ಯೂಬ್ ಚಾನಲನ್ನು ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಸರಿನಾ? ಮತ್ತೆ ನಾನು ವಿಶೇಷ ಟೆಕ್ನಿಕ್ಗಳ ಜೊತೆಲಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care guys, bye, love you all.